ಇಲ್ಲಿ ಒಂದಿಷ್ಟು ಕವಿರತ್ನ ಕಾಳಿದಾಸರ ಒಂದು ವಿಚಾರವನ್ನ ನೆನಪು ಮಾಡ್ತೇನೆ ಬಂಧುಗಳೇ. ಇಲ್ಲಿ ಒಂದು ಸಾರಿ ಕವಿರತ್ನ ಕಾಳಿದಾಸರು ನೀರಡಿಕೆ ಆಗಿರುತ್ತದೆ ರೀ. ಯಾರಿಗ್ರಿ? ಕವಿರತ್ನ ಕಾಳಿದಾಸರಿಗೆ ಬಾಯಿ ಹರಿಕೆ ಆಗ್ಯದಲ್ಲಿ. ಯಾವಾಗ ನೀರ್ ಹಡಿಕೆ ಆಗಿರುವಂತ ಸಂದರ್ಭದೊಳಗೆ ಒಬ್ಬ ಹೆಣ್ಣು ಮಗಳು ಬಾವಿಯ ನೀರನ್ನ ಸೇದುತ್ತ ಇರುತ್ತಾಳೆ. ಒಬ್ಬ ಹೆಣ್ಣು ಮಗಳು ಬಾವಿಯ ನೀರನ್ನ ಸೇದುತ್ತ ಇರುತ್ತಾಳೆ. ಇರುವಂತ ಸಂದರ್ಭದೊಳಗ ಇಲ್ಲಿ ಕಾಳಿದಾಸರಿಗೆ ಕಾಣ್ತಾಳ ಹೆಣ್ಣು ಮಗಳು. ಯಾವಾಗ ಕಣ್ಣಿಗೆ ಬಿದ್ದಳು ಕಾಳಿದಾಸರಿಗೆ, ಆ ಹೆಣ್ಣು ಮಗಳೇನು ಮಾಡ ಆ ಹೆಣ್ಣು ಮಗಳ ಬಳಿ ಕಾಳಿದಾಸರು ಹೋಗ್ತಾರೆ. ಯವ್ವ, ನೀರಿನ ದಾಹ ಬಾಳಾಗಿದೆ ನನಗೆ, ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೆ ಕೊಡುವಂತ ಕಾಳಿದಾಸರು ಕೇಳುತ್ತಾರೆ. ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೆ ಕೊಡುವಂತ ಕಾಳಿದಾಸರು ಕೇಳಿದಾಗ ಹೆಣ್ಣು ಮಗಳು ಹೇಳ್ತಾರೆ, ಬಂಧುಗಳೇ ಬಹಳ ಅರ್ಥದ ಕೇಳ್ರಿ ತಾಯಂದಿರ ಬಳಗ, ಶರಣ ವರ್ಗ ಬಳಗದ್ರು ಎಚ್ಚರ ಕೊಟ್ಟು ಕೇಳ್ರಿ. ಆ ಹೆಣ್ಣು ಮಗಳಂತಾಳೆ, ನೀವು ನಮಗ ಪರಿಚಯ ಇಲ್ಲ, ನೀವು ನಮಗ ಪರಿಚಯವಿಲ್ಲ ಅಂದ ಬಳಿಕ ನಾವು ನಿಮ್ಮಗಳಿಗೆ ನೀರು ಕೊಡ್ಲಿಕ್ಕಾಗೋದಿಲ್ಲ, ನೀರು ಒಂದು ಗ್ಲಾಸ್ ನೀರು ನಾವು ಕೊಡೋದಿಲ್ಲ ಅಂತ ಹೆಣ್ಣುಮಗಳು. ಸ್ತ್ರೀ ಆ ಹೆಣ್ಣುಮಗಳು ಯಾವಾಗ ನೀರು ಕೊಡೋದಿಲ್ಲ ಅಂತ ಹೇಳಿದ್ರು, ಎತಕ್ಕಾಗಿ ಅಂತ ಕೇಳಿದಾಗ ಪರಿಚಯವಿಲ್ಲ, ಅದಕ್ಕಾಗಿ ನೀರು ಕೊಡೋದಿಲ್ಲ. ಪರಿಚಯವಿಲ್ಲ ಅನ್ನೋ ಮಾತನ್ನ ನಾನು ಒಪ್ಪಿಕೊಳ್ತೀನಿ ತಾಯಿ, ಹಾಗಾದರೆ ನಾನೊಬ್ಬ ಪ್ರವಾಸಿಗನಂತ ತಿಳ್ಕೊಂಡು ನನಗೊಂದು ಗ್ಲಾಸ್ ನೀರು ಕೊಡು ಅಂತ ಕಾಳಿದಾಸರು ಕೇಳುತ್ತಾರೆ. ನೋಡ್ರಿ, ಕೇವಲ ಒಂದು ಗ್ಲಾಸಿಗೆ ಮಾತುಗಳು ಮಾತುಗಳು ಬೆಳೀತಾ ಹೋಗ್ತಾರೆ. ನಾನು ಪ್ರವಾಸಿಗ ಅಂತ ಕಾಳಿದಾಸರು ಹೇಳಿದಾಗ ಆ ಸ್ತ್ರೀ ಹೆಣ್ಣು ಮಗಳು ಹೇಳ್ತಾಳೆ, ನೀನು ಪ್ರವಾಸಿಗನಲ್ಲ, ನೀನು ಪ್ರವಾಸಿಗನಲ್ಲ, ಈ ಜಗತ್ತಿನೊಳಗ ಪ್ರವಾಸಿಗರು ಇಬ್ರಿದ್ದಾರ, ಅವರು ಇಬ್ರಿದ್ದಾರ. ಹಾಗಾದ್ರೆ ಆ ಇಬ್ರು ಪ್ರವಾಸಿಗರು ಯಾರಂತ ಕಾಳಿದಾಸರು ಕೇಳುತ್ತಾರೆ. ಆ ಹೆಣ್ಣು ಮಗಳು ಹೇಳುತ್ತಾಳೆ, ಈ ಜಗತ್ತಿನೊಳಗ ಪ್ರವಾಸಿಗರು ಯಾರಂತಂದ್ರೆ ಒಬ್ಬ ಸೂರ್ಯ, ಇನ್ನೊಬ್ಬ ಚಂದ್ರ. ಯಾಕಂದ್ರೆ ಎಲ್ಲಾ ಊರೊಳಗ ಹೇಳ್ತಾರೆ, ಎಲ್ಲಾ ಊರೊಳಗ ಮುಳುಗ್ತಾರೆ, ಅದಕ್ಕೆ ಇವರಿಬ್ರು ಪ್ರವಾಸಿಗರು. ಇವರಿಬ್ಬರನ್ನ ಬಿಟ್ರೆ ಈ ಜಗತ್ತಿನೊಳಗ ಪ್ರವಾಸಿಗರು ಯಾರು ಇಲ್ಲ. ಮತ್ತ ಕಾಳಿದಾಸರಂತಾರೆ, ಒಂದು ಗ್ಲಾಸ್ ನೀರಿಗೆ ನೋಡ್ರಿ, ಒಂದು ಗ್ಲಾಸ್ ನೀರಿಗೆ ಮತ್ತೆ ಮರಳಿ ಹೇಳ್ತಾರೆ ಕಾಳಿದಾಸರು, ನಾನೊಬ್ಬ ಅತಿಥಿ ಅಂತ ತಿಳ್ಕೊಂಡೆವಾ, ನನಗೊಂದು ಗ್ಲಾಸ್ ನೀರು ಕೊಡು. ಯವ್ವ, ನಾನೊಬ್ಬ ಅತಿಥಿ ಅಂತ ತಿಳ್ಕೊಂಡು ಒಂದು ಗ್ಲಾಸ್ ನೀರು ಕೊಡು ಅಂದಾಗ ಆ ಸ್ತ್ರೀ ಹೆಣ್ಣು ಮಗಳು ಅಂತಾಳೆ, ನೀವು ಅತಿಥಿಯಲ್ಲ, ನೀವು ಅತಿಥಿಗಳಲ್ಲ, ಈ ಜಗತ್ತಿನೊಳಗ ಅತಿಥಿಗಳಿಬ್ರಿದ್ದಾರ, ಅತಿಥಿಗಳಿಬ್ರಿದ್ದಾರ. ಹಾಗಾದ್ರೆ ಅವ್ರು ಯಾರಂತ ಕಾಳಿದಾಸರು ಮತ್ತೆ ಪ್ರಶ್ನೆ ಮಾಡ್ತಾರೆ. ಸ್ತ್ರೀ ಹೆಣ್ಣು ಮಗಳು ಎಷ್ಟು ಚಂದ್ರ ಉತ್ತರ ಕೊಡುತ್ತಾಳೆ ಬಂಧುಗಳೇ. ಅತಿಥಿಗಳು ಯಾರಂದ್ರ ಒಂದು ಯೌವನ, ಇನ್ನೊಂದು ಹಣ. ಒಂದು ಯೌವನ, ಇನ್ನೊಂದು ಹಣ ಅಂದಾಗ ಸ್ತ್ರೀ ಎಷ್ಟು ಉತ್ತರ ಕೊಡ್ತಾಳ. ಮತ್ತ ಈ ಯೌವನ ಅಂತಕ್ಕಂಥದ್ದು ತಾರುಣ್ಯ ಅವಸ್ಥೆಯೊಳಗೆ ಬಹಳ ಚಂದ ಇರ್ತಾರೆ, ಇದು ಮುಗಿದ ಬಳಕ ಹೋಗ್ತಾರೆ. ಹಣ ಅಂತಕ್ಕಂಥದ್ದು ಎಲ್ಲರ ಬಳಿ ಎಂದಿಗೂ ಒಂದೇ ಕಡೆ ಉಳಿದುಕೊಂಡಿಲ್ಲ, ಒಂದು ದಿನ ಬರಬಹುದು, ಒಂದು ದಿನ ಹೋಗಬಹುದು. ಇವ್ರು ಹೆಂಗ ಅಂತಂದ್ರ ಅತಿಥಿಗಳು ಹೆಂಗ ಮನೆಗೆ ಬರ್ತಾರ ನೋಡು, ಹಂಗ ಬಂದು ಹೋಗತಕ್ಕಂಥವ್ರು ಇವರು. ಅದಕ್ಕೆ ಇಡೀ ಜಗತ್ತಿನೊಳಗೆ ಇವರಿಬ್ಬರು ಅತಿಥಿಗಳು, ಯೌವನ ಮತ್ತು ಇನ್ನೊಂದು ಹಣ. ಯಾವಾಗ ಕಾಳಿದಾಸರಿಗೆ ಮಾತು ಬಾರದಂತೆ ಆಯ್ತು, ಮಾತು ಕಾಳಿದಾಸರಂತಾರ, ಹಾಗಾದ್ರೆ ಒಂದು ಗ್ಲಾಸು ನೀರಿಗಾಗಿ ಇಷ್ಟು ಪ್ರಶ್ನೆಗಳ ನಡೀತಾ ಇದ್ದ ಒಂದು ಬಳಿಕ ನಾನೊಬ್ಬ ಸಹನಾಶೀಲ ವ್ಯಕ್ತಿ ಅಂತ ತಿಳ್ಕೊಂಡು ಒಂದು ಗ್ಲಾಸ್ ನೀರು ಕುಡಿಯುವ ಸಹನಾಶೀಲ ವ್ಯಕ್ತಿ ನೀನಲ್ಲ, ಸಹನಾಶೀಲ ವ್ಯಕ್ತಿ, ಸಹನಾಶೀಲ ವ್ಯಕ್ತಿ ನೀನಲ್ಲ. ಹಾಗಾದರೆ ಸಹನಾಶೀಲ ವ್ಯಕ್ತಿಗಳು ಯಾರು? ಆ ಹೆಣ್ಣು ಮಗಳು ಎಷ್ಟು ಚಂದ ಹೇಳ್ತಾಳ್ರಿ ಉತ್ತರ. ಒಂದು ಗಿಡ, ಇನ್ನೊಂದು ಭೂಮಿ, ಸಹನಾಶೀಲ ವ್ಯಕ್ತಿಗಳು ಇವರಿಬ್ಬರು ಈ ಜಗತ್ತಿನೊಳಗ. ಗಿಡ ಕಲ್ಲು ಹೋಗಿದ್ರೆ ಹಣ್ಣು ಕೊಡುತ್ತದೆ ಏನೋ ಅನ್ನೋದಿಲ್ಲ, ಕಲ್ಲು ಹೋಗಿದ್ರೆ ಬೇಡ ಅಂತದ ಏನ್ರಿ ಮರ ಹೋಗ ಹೊಡೆದಂಗೆಲ್ಲ ಒಂದೆರಡು ಹಣ್ಣು ಕೊಡುತ್ತದೆ ವಿನಃ ಕಲ್ಲು ಏತಕ್ಕಾಗಿ ಹೋಗಿದೆ ಅಂತ ಕೇಳೋದಿಲ್ಲ. ಭೂಮಿ ತಾಯಿ ಸದಾವ ಕಾಲವಾಗಿ ನಮ್ಮನ್ನ ಮೇಲೆ ಎತ್ತಳ ವಿನಃ ಕೆಳಗ ಪಾತಾಳ ಕಿಕ್ಕಿ ತುಳಿಯೋದಿಲ್ಲ. ಅದಕ್ಕೆ ಇವರಿಬ್ಬರು ಭೂಮಿ ಮತ್ತು ಗಿಡ ಸಹನಾಶೀಲ ವ್ಯಕ್ತಿಗಳು, ನೀನು ಸಹನಾಶೀಲ ವ್ಯಕ್ತಿಯಲ್ಲ. ಕಾಳಿದಾಸರಿಗೆ ಎಟ್ಟು ಸಿಟ್ಟು ಬಂದಿರ್ಲಿಕ್ಕಿಲ್ರಿ ತಾಯಂದ್ರ ಬಳಗ ಮತ್ತು ಶರಣ ವರ್ಗ ಬಳಗದವರೇ. ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ಕೇವಲ ಒಂದು ಗ್ಲಾಸ್ ನೀರಿಗಾಗಿ ಇಷ್ಟು ಪ್ರಶ್ನೆ ನಡೆದಲ್ಲಿ. ಮತ್ತೆ ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ನಾನೊಬ್ಬ ಹಠವಾದಿ ಅಂತ ತಿಳ್ಕೊಂಡು ನನಗೊಂದು ಗ್ಲಾಸ್ ನೀರು ಕೊಡು. ಹಠವಾದಿ ಸಹಿತವಾಗಿ ನೀನಲ್ಲ. ಸಂಸ್ಕೃತದೊಳಗ ದೊಡ್ಡ ಪಂಡಿತತ್ವನಾಗಿರ್ತಕ್ಕಂಥ ಕಾಳಿದಾಸನಿಗೆ ಮಾತುಗಳ ಬರದೇ ಹಾಗೆ ಹೋಗಿಬಿಟ್ಟಿದ್ದಾವೆ. ಇಲ್ಲಿ ಒಬ್ಬ ಹೆಣ್ಣು ಮಗಳ ಮುಂದೆ ಮಾತುಗಳು ಬರುತ್ತಿಲ್ಲ, ಮಾತುಗಳು ನಿಂತು ಹೋಗದೆ. ನಾನೊಬ್ಬ ಹಠವಾದಿ, ನೀನಲ್ಲ ಹಠವಾದಿ. ಹಾಗಾದರೆ ಹಠವಾದಿ ಯಾರು? ಒಂದು ಉಗುರ, ಇನ್ನು ಕೂದಲ, ಇವರು ಹಠವಾದಿ.
ಕಟ್ ಮಾಡಿದ್ರೆ ಉಗುರು ಒಂದ್ ವಾರಕ್ಕೆ ಬರ್ತದ್ರಿ, ಬರ್ತದಿಲ್ಲ. ಕೂದಲು ಕಟ್ ಮಾಡಿದ್ರೆ ಬೆಳೀತದಿಲ್ಲ. ಹಠವಾದಿ ಜೀವನದೊಳಗೆ ಏನಾದ್ರೂ ಸಾಧನೆ ಮಾಡಬೇಕಂತಂದ್ರ ಕರಿಕಿ ಸಹಿತ ಹೊಲದೊಳಗ ಹಿಂಗ ತಗದಂಗಲ್ಲ ಹೆಂಗ ನಾಟತದ ಹಂಗ ನಾಟಬೇಕಂದ್ರೆ, ಹುಗುರು ಹೆಂಗ ಚಿಗುರ್ತದ ಹಂಗ ಚಿಗುರ್ಬೇಕಂತ. ಯಾರಾದ್ರೂ ನಮ್ಮ ಮನೆ ಮುಂದೆ ಶತ್ರುಗಳಿದ್ರ ಹುಗುರು ಚಿಗುರ್ದಂಗ ಕರ್ಕಿ ಚಿಗುರ್ದಂಗ ಚಿಗುರಿದ್ರ ನಾವು ಎಂದಿಗೂ ಸೋಲು ಎಂದಿಗೂ ಸೋಲು ನಮಗೆ ಬರೋದಿಲ್ಲ ಅಂತೇಳಿ ಸುಳಿಯುವುದಿಲ್ಲ. ಸದಾ ಕಾಲವಾಗಿ ಯಶಸ್ವಿನ ಹಾದಿಯತ್ತ ನಾವೆಲ್ಲ ಸಾಕ್ತೀವಿ. ಹಠವಾದಿ ನೀನಲ್ಲ, ಉಗುರು ಕೂದಲ ಹಠ. ಮಾತಿಲ್ಲ ಪಾಪ ಕವಿರತ್ನ ಕಾಳಿದಾಸನಿಗೆ ಯಾವಾಗ ಒಂದು ಗ್ಲಾಸ್ ನೀರಂತಾರ. ಮಾತ ಇನ್ನೊಂದು ಮಾತು ಕೇಳ್ತಾರೆ, ಯಾವಾಗ ಮಾತುಗಳು ಬಾರದೆ ಹಾಗೆ ಹೋಗಿ ಹೋಗಿ ಹೋಯಿತು ಕಾಳಿದಾಸರಿಗೆ. ಮತ್ ಹೇಳ್ತಾರೆ, ನಾನೊಬ್ಬ ಶತಮೂರ್ಖನಂತ ತಿಳ್ಕೊಂಡು ನೀರು ಕುಡಿಯುವ ಒಂದು ಗ್ಲಾಸ್, ನಾನು ಶತಮೂರ್ಖ ಅಂತ ತಿಳ್ಕೊ ಅಂತಾಳ ಹೆಣ್ಣು ಮಗಳು ಸ್ತ್ರೀ, ನೀ ಶತಮೂರ್ಖನಲ್ಲ. ಎಲ್ಲಿ ಮಾತು ಬರುತ್ತದ್ರಿ? ನೀನು ಶತಮೂರ್ಖನಲ್ಲ, ಹಾಗಾದರೆ ಶತಮೂರ್ಖರ್ಯಾರು? ಮತ್ತೆ ಪ್ರಶ್ನೆ ಮಾಡಿದ್ರು ಕಾಳಿದಾಸರು. ಇಡೀ ರಾಜ್ಯದ ಬಗ್ಗೆ ರಾಜ್ಯಾಡಳಿತವನ್ನ ಮಾಡತಕ್ಕಂತ ಅವನಿಗೆ ನೀತಿ ಪಾಠ ಬೋಧನೆ ಏನೂ ಗೊತ್ತಿಲ್ಲ, ರಾಜ್ಯ ಆಡಳಿತವನ್ನ ಯಾವ ರೀತಿಯೊಳಗೆ ಮಾಡ್ಬೇಕಂತಕ್ಕಂಥದ್ದು ಗೊತ್ತಿಲ್ಲ. ಗೊತ್ತಿಲ್ಲರ ಗೊತ್ತಿಲ್ಲದೆ ಇರುವಂತ ರಾಜನ ಬಗ್ಗೆ ಹೊಗಳಿಕೊಂಡು ಮಂತ್ರಿ ಜೈಕಾರ ಏನಾಗ್ತಾನಲ್ಲ, ಇವರಿಬ್ರು ಈ ಜಗತ್ತಿನೊಳಗೆ ಮೂರ್ಖರು ಅನ್ನಂತ. ರಾಜನ ಬಗ್ಗೆ ಜಯಘೋಷ ಮಾಡ್ಕೊಂತ ಹೋಗೋದು, ರಾಜನ ಬಗ್ಗೆ ತಿಳುವಳಿಕೆ ಏನಿಲ್ಲ, ಹೆಂಗ ಆಡಳಿತ ಮಾಡ್ಬೇಕನ್ನೋದು ಗೊತ್ತಿಲ್ಲ ಅವಾಗ. ಯಾವ ಮಂತ್ರಿ ಜೈಕಾರ ಆಗ್ತಾನಲ್ಲ, ಇವರಿಬ್ರು ಸೇರಿದ್ರೆ ಇವರಿಬ್ರೇ ಮೂರ್ಖರು, ಮತ್ತಾರು ಮೂರ್ಖರು ಇಲ್ಲ. ಯಾವಾಗ ಹಿಂಗ ಒಬ್ಬ ಹೆಣ್ಣು ಮಗಳು ಹೇಳಿದಳು, ಯವ್ವ ತಾಯಿ ಇನ್ನ ನನ್ನ ಮಾತು ಮುಗೀತು ಅಂತ ತಿಳ್ಕೊಂಡು ಕಾಲಿಗೆ ಶಿರಸಾ ವಹಿಸಿ ನಮಸ್ಕಾರ ಮಾಡಿದ. ಯಾವಾಗ ಕಾಲಿಗೆ ಶಿರಸಾ ವಹಿಸಿ ನಮಸ್ಕಾರವನ್ನ ಮಾಡಿದ, ಹಿಂಗ ಕತ್ತತ್ತಿ ನೋಡಿದ, ತತ್ ಕ್ಷಣದೊಳಗ ಸರಸ್ವತಿಯ ಪ್ರತ್ಯಕ್ಷ ದರ್ಶನ ಕೊಟ್ಟಾಳ ಕಾಳಿದಾಸರಿಗೆ. ಅವಾಗಂತಾಳ ಕಾಳಿದಾಸರಿಗೆ ಸರಸ್ವತಿ ಹೇಳ್ತಾಳೆ, ಎಷ್ಟು ಚಂದ ನೋಡು, ನಿನ್ನೊಳಗ ನಿನ್ನರಿವು ನಿನ್ನ ಜ್ಞಾನ ನಿನ್ನ ಬಳಿ ಇದ್ರೆ ನಿಜವಾದ ಮನುಷ್ಯ ನೀನಾಗಿ ಇರುತ್ತೀಯ. ನಿನ್ನೊಳಗ ನಿನ್ನರಿವು ನಿನ್ನ ಜ್ಞಾನ ನಿನ್ನ ಬಳಿ ಇಲ್ಲ ಅಂತಂದ್ರ ನಿನ್ನ ಕಷ್ಟ ಕುಟಲಗಳಿಗೆ ದುಃಖಿತನಾಗುತ್ತೀಯ. ಅದಕ್ಕ ಮಕ್ಕಳನ್ನ ಬೆಳೆಸುವಂತ ಸಂದರ್ಭದಲ್ಲಿ ಹೆಂಗ ಬೆಳೆಸಬೇಕಂದ್ರ, ಹಂಚಿನ ಮೇಲೆ ರೊಟ್ಟಿ ಬಿದ್ದಾಗ ಬೇಯ್ದ್ರೆ ಮಾತ್ರ ರೊಟ್ಟಿ ಆಗ್ತದ್ರಿ. ಕರೆಕ್ಟ್ ಸರಿಯಾಗಿ ಬೇಯ್ಬೇಕು ರೊಟ್ಟಿ. ಅದು ಸರಿಯಾಗಿ ಬೆಂದಿಲ್ಲ ಅಂದ್ರೆ ರೊಟ್ಟಿ ಆಗಂಗಿಲ್ಲ. ಮನೆಯೊಳಗ ತಂದೆ ತಾಯಿಗಳು ಪಡುವಂತ ಕಷ್ಟ ಕಾರ್ಪಣ್ಯಗಳು ಮಕ್ಕಳಿಗೆ ಯಾರು ಗೊತ್ತುಪಡಿಸಿ ಬೆಳೆಸ್ತಾರ, ಆ ಮಗು ಮುಂದಿನ ದಿನಮಾನಗಳಲ್ಲಿ ಅರಿವಿನ ಜ್ಞಾನದ ನಿಧಿಯಾಗಿ ಸಮಾಜದೊಳಗ ಬೆಳಕನ್ನ ಕಾಣಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾಳೆ. ಅದೇ ಪ್ರಕಾರವಾಗಿ.